ನೀವು ಕನ್ನಡ ಮಾತಾಡಲ್ವಾ?
I don't know.
ಮಾತಾಡಲ್ಲ, ಮಾತಾಡೋದೇ ಇಲ್ಲ.
I don't know. I will not.
Kannada ನಾಡಲ್ಲಿ ಕನ್ನಡ ಮಾತನಾಡೋದಕ್ಕೆ ಕೆಲವರು ಹಿಂದೆ ಮುಂದೆ ನೋಡ್ತಿದ್ದಾರೆ. ತಾಯ್ನಾಡಿನ ಭಾಷೆಗೆ ಅವಮಾನಿಸೋದಾಗುತ್ತೆ ಅನ್ನೋದು ಹಾಗೆ ಹೇಗ್ ಬೇಕೋ ಹಾಗೆ ದರ್ಪ ತೋರ್ತಿದ್ದಾರೆ. ಆನೇಕಲ್ನ ಎಸ್ಬಿಐ ಬ್ಯಾಂಕ್ನಲ್ಲಿ ಮಹಿಳಾ ಸಿಬ್ಬಂದಿಗೆ ಗ್ರಾಹಕರೊಬ್ಬರು ಕನ್ನಡ ಮಾತನಾಡಿ ಎಂದಿದ್ದಕ್ಕೆ ಮಾತನಾಡಲ್ಲ ಅಂತ ಆವಾಜ್ ಹಾಕಿದ್ರು. ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಕನ್ನಡಿಗರು ಕೆರಳಿದ್ದಾರೆ. ಹೀಗಾಗಿ ಭಾಷಾ ತಾರತಮ್ಯವನ್ನ ವಿರೋಧಿಸಿ ಇಂದು ಕರವೇ ಪ್ರತಿಭಟನೆಯನ್ನ ನಡೆಸಲಿದೆ. ಕರವೇ ಅಧ್ಯಕ್ಷರ ನೇತೃತ್ವದಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಚಂದಾಪುರದ statebankofindia ಮುತ್ತಿಗೆ ಹಾಕಲು ಕರವೇ ಕರೆ ನೀಡಿದೆ.
ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿ.
ಹೌದು, ಕಂಪ್ಲೇಂಟ್ ಕೊಡೋ ಪ್ರಶ್ನೆ ಐತಲ್ಲ ಈಗ.
ಪೊಲೀಸ್ ಕರೀರಿ ಸರ್, ಮಾತಾಡೋಣ ಸರ್.
ಬರ್ತಾರೆ ಸರ್.
ಹತ್ತು ಹತ್ತು ಇಪ್ಪತ್ತಾಗಿದೆ, ಬಂದು ಕೌಂಟ್ರಲ್ಲಿ ಕುತ್ಕೊಂಡಿದ್ದೀರಾ?
ಪೊಲೀಸ್ ನಾನು ಬಂದಿರೋದು ಇವಾಗ ತಾನೆ.
ಆ ನಾನು ಬಂದಿದ್ದೀನಿ, ನಾನು ಸರ್ವಿಸ್ ಕೊಡ್ಬೇಕಾದ್ರೆ ನಿಮ್ ಕರ್ದ ನಾನು ನಾನು ಫೀಸ್ ಕಟ್ತೀನಿ.
ಮಾಡ್ಕೊಡ್ತಾರೆ, ಮಾಡ್ತಾರಲ್ಲ, ಬನ್ನಿ.
ನಿಮ್ ಬ್ಯಾಂಕ್ ಸುಮ್ಮನೆ ನಡೆಯಲ್ಲ, ನಾನು ಕೊಡೋ ಫೀಸಿಂದ.
ಈಗ ಏನಾಯ್ತು ಇವಾಗ?
ಅಲ್ಲಿ ಕು- ಕರಿತಾ ಇದ್ದೀನಲ್ವಾ? ಏನ್ ಇಲ್ಲಿ ಮಾತಿಂಗ್ ಮೀಟಿಂಗ್ ಅಲ್ಲಿ ಮಾಡೋದಕ್ಕೆ ಬಂದಾಗ ಕೆಲಸ ಮಾಡಿ ಸರ್, ದಯವಿಟ್ಟು ಕೆಲಸ ಮಾಡಿ.
ಬರ್ತಾರೆ ಬನ್ನಿ ಸರ್, ಇಲ್ಲಿ ಬನ್ನಿ ಸರ್.
ನಂದು ಅದೇ ಕೆಲಸ. ಬೇಕಾದ್ರೆ ನಿಮ್ ಇನ್ಸ್ಪೆಕ್ಟರ್ ಕರೀರಿ, ಮಾತಾಡೋಣ.
ಯಾ ಇನ್ಸ್ಪೆಕ್ಟರ್ಗೆ ಹೋಗ್ಬೇಕು ನಾವು ಅಲ್ಲಿ?
Net net banking यहाँ पे सर थोड़े करते हैं।
ಯಾ ಇನ್ಸ್ಪೆಕ್ಟರ್?
ಬನ್ನಿ, ಕರೀರಿ. ಅಲ್ಲಿ ಬಂದ ಯಾರನ್ನ ಕರೀರಿ. ಇವಾಗ ಅಂದ್ರಲ್ಲ ನೀವು ಇಂಟ್ರೆ ಅಲ್ಲ, ನೀವು ಹೇಳ್ದ್ರಲ್ಲ ವಿಡಿಯೋ ಮಾಡ್ಬಾರ್ದಂತ.
ಇವಾಗ ಇನ್ಸ್ಪೆಕ್ಟರ್ ಅವ್ರಿಗೆ ಎಲ್ಲಿ ಹೋಗ್ತಾರೆ ನೀವು? ಏನಂತ ಮಾಡಬಾರ್ದು, ನಿಮ್ಮ ಹಕ್ಕಿದೆ,
ವಿಡಿಯೋ ಮಾಡೋ ಮಾಯ ಮಾಯ ನನ್ನ ಅಕ್ಕದು, ನನ್ನ ಅಕ್ಕೋ ಹೈಕೋರ್ಟ್ ಹಾಕೋದು.
Net banking करना ना, नेट बैंकिंग काउंटर
ಮಾಡ್ತಾರಲ್ಲ ಬನ್ನಿ.
ನೀವು ಬಂದು ಕೂತ್ಕೊಳ್ಳಿ, ಕೌಂಟ್ರಲ್ಲಿ ಕೂತ್ಕೊಳ್ಳಿ. ಯಾರಿದಾರೋ ಅಲ್ಲಿ ಕೌಂಟ್ರಲ್ಲಿ ಕೂತ್ಕೊಳ್ಳಿ.
सर, हम लोग कैश निकालते हैं। चलिए, आपका ड्यूटी नहीं है बोलना कि हम लोग को क्या करना है।
ಹ?
You I don't have
ಹೌದು ಮೇಡಮ್, ನನ್ನ ಹಕ್ಕು. ಕನ್ನಡ ಮಾತಾಡಿ, ಯಾಕೆ ಹಿಂದಿಯಲ್ಲಿ ಮಾತಾಡ್ತೀರಾ?
Kannada ಬರಲ್ಲ.
ಆ
ಕನ್ನಡ ಬರಲ್ಲ.
ಕನ್ನಡ बोलना किधर लिखा है?
ಯಾಕೆ ಕನ್ನಡ ಮಾತಾಡ್ಬೇಕು? ಯಾಕೆ? ಹಾ, R B I ರೂಲೇ madam.
Where it is written? अच्छा, मुझे दिखाओ।
ಹಾ, ನೀವು ನೋಡಿ, ನಿಮ್ಮ ಹತ್ರ ಇರ್ತಾ, ನಿಮ್ಮ ಹತ್ರ ಇದೆ ನೋಡಿ ಮೇಡಮ್, ನಿಮ್ಮ ಹತ್ರ ಮೇಡಮ್, ನಿಮ್ಮ ಹತ್ರ ಇದೆ.
You tell me, you tell me. No, किधर लिखा है कि कन्नड़ा बोलना है मुझे? तो मैं आपका वीडियो निकालती हूँ, बोलो।
ಆಯ್ತು ಮೇಡಮ್, ಮಾಡಿ, ದಯವಿಟ್ಟು ಮಾಡಿ, ದಯವಿಟ್ಟು ಇರಿ ಮೇಡಮ್, ಇರಿ madam.
What? I have to speak Kannada? Is it necessary?
Kannada ಹೌದು ಮೇಡಮ್, Kannada ಮಾತಾಡಿ.
Is it mandatory? Is it mandatory?
Hundred percent madam, R B I rule.
कहाँ, किसने बोला है? किधर? मुझे दिखाओ, मुझे दिखाओ।
ನೀವು ತೋರಿಸಿ, ನೀವೇ ತೋರಿಸಿ ಮೇಡಮ್, ನಿಮ್ಮ ಹತ್ರ ಇದೆ.
I just want to see.
ನೀವು ಕನ್ನಡ ಮಾತಾಡಲ್ವಾ?
I don't know.
ಮಾತಾಡಲ್ಲ, ಮಾತಾಡೋದೇ ಇಲ್ಲ ಅಷ್ಟೇ.
I don't know. I will not.
ನೀವು ಕನ್ನಡ ನೀವು ಹಂಗಾದ್ರೆ ನೀವು ಬ್ಯಾಂಕಲ್ಲಿ ಯಾರ ಹತ್ರ ಕನ್ನಡ ಮಾತಾಡಲ್ಲ?
I don't know. I will not speak Kannada. I will not speak Kannada.
ಹ? ಯಾಕೆ ಮಾತಾಡೋದಿಲ್ಲ?
I will not speak Kannada. I don't know Hindi.
ಯಾಕೆ? ಇದು Karnataka madam.
I don't know. You have not given me One second.
ಒಂದ್ ನಿಮಿಷ ರಾಮ, ಇದು ಇದು Karnataka, ಇದು Karnataka madam.
You have not given me employment. You have okay. So this is India.
ಹ? ಹ? India ಆದ್ರೆ ಈ ಕರ್ನಾಟಕದಲ್ಲಿ Kannada main first, Kannada first madam, Kannada first.
This is India. This is India. I will not. I will not speak Kannada.
ಈಗ ನೀವೇನ್ ಮಾತಾಡ್ತಾ ಇರೋ ತುಂಬಾ ಒಳ್ಳೇದು.
I will not speak Kannada for sure.
ಮಾತಾಡೋದೇ ಇಲ್ವಾ?
No.
ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು?
Hindi.
Kannada ಮಾತಾಡ್ಬೇಕಲ್ಲ madam.
Hindi. You just talk to my S B I.
Kannada madam, madam ಇದು Karnataka, ಇದು Karnataka Madam.
You just talk to my S B I chairman.
Chairman ಮಾತಾಡಂಗಿಲ್ಲ, ಇದು ಆರ್ ಬಿ ಐ ರೂಲ್ ಇದೆ.
Okay.
ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದಾ sir?
I will not speak Kannada.
ಆಯ್ತು
ದಯವಿಟ್ಟು ಮಾತಾಡ್ಬೇಡಿ ಮೇಡಮ್.
ಸರ್, ನಮ್ ಜೊತೆಲಿ ಅವ್ರು ಕನ್ನಡನೇ ಬರಲ್ಲ, ಸುಮ್ನೆ
ಒಂದ್ ನಿಮಿಷ. ಹಾ, ಕನ್ನಡನೇ ಬರಲ್ವಾ?
ಎಲ್ಲಿದೆ ಸರ್?
ಬರಲ್ಲ, ಒಂಚೂರು ಬರಲ್ಲ, ಸುಳ್ಳು ಹೇಳೋದು ಬೇಡ.
I will not speak Kannada.
Account ಎಲ್ಲಿದೆ? ಹೋಗಿ ನಿಮ್ದು ಇಲ್ಲಿದ್ಯಾ?
ಹ್ಮ್ ಇರಿ ಇರಿ ಸರ್, ಮಾತಾಡಿ ಮೇಡಮ್.
ಈ ಬ್ರಾಂಚ್
I will not speak.
ನೀವು ಮಾತಾಡಲ್ಲ ಮೇಡಮ್,
ಒಂದ್ ಸ್ವಲ್ಪನೂ ಬರಲ್ಲ.
I don't know.
ಸೂಪರ್. ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು ಕರ್ನ ಇದು ಎಸ್ ಬಿ ಐ ಬ್ಯಾಂಕು, ಚಂದಾಪುರದಲ್ಲಿರುವ S B I Surya city back side ಅಲ್ಲಿ.
mobile mobile ಜೋಬಲ್ಲಿ ಆನ್ ಮಾಡ್ಕೊಂಡು
ದಯವಿಟ್ಟು ನೀವು ಇದನ್ನ ಎಲ್ಲರೂ ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವು ಏನಿದ್ರು ಕನ್ನಡಿಗರು, ನಾವು ಒಂದಾಗ್ಲೇಬೇಕು. ಎಸ್ ಬಿ ಐ ಬ್ಯಾಂಕ್ಗೆ ನಾವು ಬುದ್ಧಿ ಕಲ್ಸೋಣ. ಆಯ್ತು, ನೋಡೋಣ. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್.
Okay, okay, fine.
ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ, Kannada.
Okay, I don't know and I will never.
ಮಾತಾಡೋದೇ ಇಲ್ಲ. ಓಹೋ, ಸೂಪರ್ ಮೇಡಮ್, ಸೂಪರ್. ನೋಡಿ ವೀಕ್ಷಕರೇ, ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು ಕನ್ನಡ ನಾನು ಮಾತಾಡೋದೇ ಇಲ್ಲ ಅಂತ. ತುಂಬಾ ಉತ್ತಮ ಬಿಡಿ, ಸೂಪರ್ ಕನ್ನಡ.